ಸಿದ್ದರಾಮಯ್ಯನವರೇ, ನಿಮ್ದು ಏನಪ್ಪಾ ಅಂತಂದ್ರ ಗೃಹ ಜ್ಯೋತಿ ಯೂನಿಟ್ ಇನ್ನೂರು ಯೂನಿಟ್ ಕೊಡ್ತೀನಿ ಅಂತ ಹೇಳಿ ಬೊಗಳೆ ಬಿಟ್ರಿ, ಇನ್ನೂರು ಯೂನಿಟ್ ಅಂತ ಹೇಳಿ. ಪಾಪ ಈ ಬಡವರು ಏನಪ್ಪ ಹೆಂಗು ಗೃಹ ಜ್ಯೋತಿ ಆಗ್ಯದ ಅಂತ ಹೇಳಿ ಅಪ್ಲಿಕೇಶನ್ ಅರ್ಜಿ ಹಾಕಿ ಬಿಟ್ರು. ಬಿಟ್ಟ ಮೇಲೆ ಎಷ್ಟು ಕರೆಂಟ್ ಬಿಲ್ ಬಂದದ ಗೊತ್ತೇನು ಇವ್ರದ್ದು? ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೇಳು. ಪದೇ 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 ಅವರು ಮೀಟ್ರಲ್ಲಿ ಕರೆಂಟ್ ಕಟ್ ಮಾಡ್ಲಕತ್ತ ಕಾರಣ ಇವ್ರು ನಮ್ಮ ಹತ್ರ ಬಂದ್ರು, ಈ ತರ ಹೆಂಗದ ಅಂತ ಹೇಳಿ. ಸ್ವಲ್ಪ ಆದ್ರ ನಾಚಿಕೆ ಮಾನ ಮರ್ಯಾದೆ ಬೇಕು ನಿಮಗ. ಇನ್ನೂರು ಯೂನಿಟ್ ಕೊಡ್ತೀನಿ ಅಂತ ಹೇಳಿ ಬೊಗಳೆ ಬಿಟ್ರಿ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಎಷ್ಟು ಯೂನಿಟ್ ಕೊಡ್ತೀರಿ? ಬರೀ ಹದಿನಾರು ಯೂನಿಟ್. ಎಷ್ಟದ ಇದು ಯೂನಿಟ್? ಹದಿನಾರು ಯೂನಿಟ್ ಕೊಡ್ತೀರಿ ಪಾಪ. ಸ್ವಲ್ಪ ಆದ್ರೂ ಮಾನ ಮರ್ಯಾದೆ ಇದೆ ನಿಮಗ. ಎಷ್ಟು ಸ್ಯಾಂಕ್ಷನ್ ಮಾಡ್ತೀರಿ? ಹದಿನಾರು ಯೂನಿಟ್ ಅನುದಾನಕ್ಕೆ ಅರ್ಹ ಯೂನಿಟ್ ಹದಿನಾರು ಯೂನಿಟ್ ಅಂತ. ಯಾವ ಆಧಾರದ ಮೇಲೆ ನೀವು ಹದಿನಾರು ಯೂನಿಟ್ ಕೊಡ್ತೀರಿ? ಬರೀ ಕೇವಲ ಎರಡೇ ಎರಡು ಬಲ್ಬ್ಗಳು ಪಾಪ ಇವ್ರದ್ದು. ಇವ್ರು ಸುಮಾರು ಹೆಂಗೋ ಗೃಹ ಜ್ಯೋತಿ ಆಗ್ಯದ ಅಂತ ಹೇಳಿ ಸುಮ್ಮನೆ ಅವ್ರೇನೋ ಬಿಲ್ ಕಟ್ಲಾರ. ಈಗ ನಾಲ್ಕೂವರೆ ಸಾವಿರ ರೂಪಾಯಿ ಕರೆಂಟ್ ಬಿಲ್ ಬಂದಂತಂದ್ರ ಇಂಥ ಬಡವರು ಕೂಲಿ ಕಾರ್ಮಿಕರು ಹೆಂಗ್ ಬದುಕಬೇಕು ಅಂತ ಏನ್ರಿ? ಯಾವಾಗ ಕಟ್ರಿ ನೀವು ಲಾಸ್ಟ್ ಟೈಮ್ ಗೃಹ ಜ್ಯೋತಿ ಬರ್ತಾ ಅಂತ ಹೇಳಿ ಕಟ್ಟಿರಲ್ಲ? ಗೃಹ ಜ್ಯೋತಿ ಎಲ್ಲ ಅರ್ಜಿ ಹಾಕಿದ ಮೇಲೆ, ಹಾ ಕಟ್ಟ ಮೇಲೆ ನೀವು ಹೆಂಗೂ ಫ್ರೀ ಮಾಡ್ಯಾನ ಸಿದ್ದರಾಮಯ್ಯ ಅಂತ ಏನ್ ಮಾಡ್ರಿ ನೀವು?
ಹೌದು, ಕಟ್ ಹಾಂ ಕಟ್ ಹಾಂ ಕಟ್ಟಿವ್ರಿ. ಫ್ರೀ ಮಾಡಿ ಅಂತ ಬಿಟ್ಟು ಬಿಟ್ಟಿವ್ರಿ.
ಹಾ ಫ್ರೀ ಬಿಟ್ಟ ಮೇಲೆ ಈಗ ಇಮಿಡಿಯೇಟ್ಲಿ ನಿಮ್ದು ಮೀಟರ್ದಾಗ ಕಟ್ ಮಾಡ್ಲಕತ್ತಾರ ನೋಡ್ರಿ.
ಹ್ಞೂ, ಪೂರ ಕಟ್ ಮಾಡ್ಲಕತ್ತಾರೆ, ಕಟ್ ಮಾಡ್ಲಕತ್ತಾರ.
ಈ ತರ ಇವರು ಹೆಂಗು ಗೃಹ ಜ್ಯೋತಿ ಸಿದ್ದರಾಮಯ್ಯ ಫ್ರೀ ಕೊಟ್ಟನ ಅಂತ ಹೇಳಿ ಪಾಪ ಇವ್ರು ಏನ್ ಮಾಡಿದ್ರ ಅಂತಂದ್ರ ಬಿಲ್ಲೇ ಕಟ್ಟಿಲ್ಲ. ಹೆಂಗು ಫ್ರೀ ಅದಲ್ಲ, ಎರಡ್ ನೂರ್ ಯೂನಿಟ್ ಫ್ರೀ, ನಾವ್ ಎರಡ್ ನೂರ್ ಯೂನಿಟ್ ಉಡ್ಸಲ್ಲ, ಬರೇ ಮನ್ಯಾಗ ಒಂದ್ ಎರಡ್ ಮೂರು ಬಲ್ಬ್ಗಳು ಇರ್ತಾವ ಅಂತ ಹೇಳ್ಬಿಟ್ಟು ಇವ್ರು ಪಾಪ.
ಬಿಡೋಲ್ಲ. ಆಟೆ ಆಟೆ ಒಂದು ಐವತ್ತು ಐವತ್ತು ಯೂನಿಟ್ ಭಾಳ ಆಯ್ತು ನಮ್ಗೆ.
ಹಾ ಬಾಳ ಆಯ್ತು.
ಐವತ್ತು ಯೂನಿಟ್.
ಐವತ್ತು ಯೂನಿಟ್ ನೀವು ಎರಡ್ ನೂರ್ ಯೂನಿಟ್ ಕೊಟ್ಬಿಟ್ಟು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬೊಗಳೆ ಬಿಟ್ಟು ಮತ ಪಡೆದು ಕೇವಲ ಹದಿನಾರು ಯೂನಿಟ್ ಕೊಡ್ತೀನಿ ಅಂತಂದ್ರ ನಾಚಿಕೆ ಮಾನ ಮರ್ಯಾದಾಗಲ್ಲ ನಿಮಗ? ನಾಚಿಕೆ ಮಾನ ಮರ್ಯಾದಿಲ್ಲ ನಿಮಗ? ಇಂಥ ಬಡವ್ರ ಶಾಪ ತಟ್ತದ. ದಯವಿಟ್ಟು ಎಲ್ಲರೂ ಕೂಡ ಅರ್ಥ ಮಾಡ್ಕೊಂಡ್ ಕೇಸಿ ವಿಚಾರ ಮಾಡ್ಬೇಕಾಗ್ತದ. ಇದು ಹದಿನಾರು ಯೂನಿಟ್ ಕೊಟ್ರ ಇವ್ರಿಗೆ ನ್ಯಾಯ ಕೊಡಿಸ್ಬೇಕು. ನಾಲ್ಕು ನಾಲ್ಕೂವರೆ ಸಾವಿರ ರೂಪಾಯಿ ಅಂತ ಇವ್ರು ಕೂಲಿ ಕಾರ್ಮಿಕರದಾರ. ಕೂಲಿ ಕಾರ್ಮಿಕ ಪಾಪ ಇವ್ರಿಗೆ ಮೊದಲೇ ಇವ್ರಿಗೆ ಆರಾಮಿಲ್ಲ, ಬಹಳ ತೊಂದರೆ ಅದ. ಇದೇ ರೀತಿ ಎಷ್ಟು ಬಡವರಿಗೆ ಅನ್ಯಾಯ ಆಗ್ಲಿಕ್ಕತ್ತದ. ದಯವಿಟ್ಟು ಎಚ್ಚೆತ್ಕೋಬೇಕು. ಏನಿ ಬೆಸ್ಕಾ ಜೆಸ್ಕಾಂ ಅಧಿಕಾರಿಗಳಿದೆಲ್ಲ ದಯವಿಟ್ಟು ಈ ತರ ಏನಾದ್ರು ತಪ್ಪಾದ್ರೆ ಅದನ್ನು ಸರಿಪಡಿಸಬೇಕು. ಇವ್ರಿಗೆ ಬರೀ ಹದಿನಾರು ಯೂನಿಟ್ ಕೊಟ್ರ ಇವ್ರಿಗೆ ಏನಪ್ಪ ಮಿನಿಮಮ್ ಒಂದು ನೂರು ಯೂನಿಟ್ ಆದ್ರೂ ಕೊಡಬೇಕು. ಹಾಗಾಗಿ ಇದೊಂದು ವಿಡಿಯೋ ಮಾಡ್ತಾ ಇದೀನಿ, ದಯವಿಟ್ಟು ಎಲ್ಲರೂ ಕೂಡ ಎಚ್ಚೆತ್ಕೋಬೇಕು. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.